ಅತಿ ಕಡಿಮೆ ಸಮಯದಲ್ಲಿ ಜನಪರ ಸುದ್ದಿಗಳನ್ನು ನೀಡುತ್ತಾ ಜನರ ಮನೆ ಮನದಲ್ಲಿ ಸ್ಥಾನ ಪಡೆದಿರುವಂತಹ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಟಿಎನ್ಐಟಿ ಪ್ರಶಸ್ತಿ ಲಭಿಸಿದೆ. ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿಗೆ ಪಾತ್ರವಾಗಿದೆ ನಿಮ್ಮ guarantee news. ಇನ್ನು ಗ್ಯಾರಂಟಿ ನ್ಯೂಸ್ನ ಈ ಸಾಧನೆಯನ್ನ ಕರುನಾಡು ಕೊಂಡಾಡ್ತಾ ಇದೆ. ಗ್ಯಾರಂಟಿ ನ್ಯೂಸ್ಗೆ ಉದ್ಯಮಿ ಅರುಣ್ ಪೂಜಾರ್ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಗ್ಯಾರಂಟಿ ಸುದ್ದಿಗೆ ಫಿದಾ ಆಗಿದ್ದಾರೆ. ಉಪನ್ಯಾಸಕ ಲೇಪಾಕ್ಷಿ, ಚಿತ್ರದುರ್ಗದ ಕರವೇ ಜಿಲ್ಲಾಧ್ಯಕ್ಷ ರಮೇಶ್ ರಿಂದಲೂ ಕೂಡ ಶ್ಲಾಘನೆ ವ್ಯಕ್ತವಾಗಿದೆ. ಇನ್ನು guarantee news ಚಾನೆಲ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ.
ರಾಜ್ಯದಲ್ಲಿ guarantee news ಕಳೆದ ನಾಲ್ಕು ತಿಂಗಳಿಂದ ಉತ್ತಮವಾಗಿ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ವೇಗವಾಗಿ ಕರುನಾಡಲ್ಲಿ ಮುನ್ನುಗ್ಗುತ್ತಿದೆ. ದಕ್ಷಿಣ ಭಾರತದ ಉತ್ತಮ ಮೀಡಿಯಾ ಅವಾರ್ಡ್ ಪಡೆದುಕೊಂಡಿದ್ದು, ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಎಂಬ ಬಹುಮಾನ ಪಡೆದುಕೊಂಡಿದೆ. ಉತ್ತಮ ಸುದ್ದಿವಾಹಿನಿ ಸಂಸ್ಥೆಯಾಗಿ ಬಡವರ ಪರ, ರೈತರ ಪರ, ಸಮಸ್ಯೆಗಳ ಪರವಾಗಿ ಆರಂಭದಿಂದನೂ ಧ್ವನಿ ಎತ್ತಿಕೊಂಡು ಜನಪರ ಕಾಳಜಿ ವರದಿಗಳನ್ನು ಬಿತ್ತರ ಮಾಡುವ ಮೂಲಕ ಜನಮನದಲ್ಲಿ ತನ್ನದೇ ಆದ ಹೆಸರು ಗಳಿಸಿದೆ. ಚಿತ್ರದುರ್ಗ ಜಿಲ್ಲೆ ಮಾತ್ರವಲ್ಲದೆ ಇಡೀ ರಾಜ್ಯದ ವಿಶೇಷ ಸುದ್ದಿಗಳನ್ನು ಮಾಡುವ ಮೂಲಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸುದ್ದಿವಾಹಿನಿಯಾಗಿದೆ. ಮುಂಬರುವ ದಿನಗಳಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಏರಲೆಂದು ಆಶಿಸುತ್ತೇನೆ.
guarantee news ಬಹುಶಃ ಕಳೆದ ನಾಲ್ಕು ತಿಂಗಳಿಂದ ನ್ಯೂಸ್ ಚಾನೆಲ್ ಪ್ರಾರಂಭ ಆಗಿದೆ. ದಕ್ಷಿಣ ಭಾರತದ ಜನಮಾನಸದಲ್ಲಿ ಉಳಿಯುವ ರೀತಿಯಲ್ಲಿ ಈ ಚಾನೆಲ್ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯ. ಇತ್ತೀಚೆಗೆ ದಕ್ಷಿಣ ಭಾರತ ನೀಡ್ತಕ್ಕಂಥ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಂಬ ಬಹುಮಾನವನ್ನು ಪಡೆಯೋದ್ರ ಜೊತೆಗೆ ದೇಶದ ಮತ್ತು ರಾಜ್ಯದ ಬಡ ಜನರ ಮತ್ತು ಅನೇಕ ಸಮಸ್ಯೆಗಳ ಪರವಾಗಿ ಧ್ವನಿ ಎತ್ತುವ ಮುಖಾಂತರ ಉತ್ತಮ ಚಾನಲ್ ಆಗಿ ಗ್ಯಾರಂಟಿ ಚಾನಲ್ ಇವತ್ತು ಈ ಒಂದು ಬೆಳವಣಿಗೆಯನ್ನು, ಉತ್ತಮ ಬೆಳವಣಿಗೆಯನ್ನು ಕಾಣ್ತಾ ಇರ್ತಕ್ಕಂಥದ್ದು ತುಂಬ ಶ್ಲಾಘನೀಯ ವಿಷಯ. ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಮಾಧ್ಯಮ ಬಹಳ ಮುಖ್ಯವಾಗ್ತದೆ. ಅಂತಹ ಮಾಧ್ಯಮ ಗ್ಯಾರಂಟಿ, ಸಾಮಾಜಿಕ ಸಮಸ್ಯೆಗಳು ಸಾಕಷ್ಟಿದ್ದಾವೆ. ಇಂಥ ಸಮಸ್ಯೆಗಳಿಗೆ ಗ್ಯಾರಂಟಿಯಾಗಿ ಪರಿಹಾರ ನೀಡ್ತಕ್ಕಂಥ ಒಂದು ಚಾನೆಲ್ ಆಗಿ ಹೊರಹೊಮ್ತಾ ಇರ್ತಕ್ಕಂಥದ್ದು ತುಂಬ ಶ್ಲಾಘನೀಯ. ಅದು ಇತ್ತೀಚೆಗೆ ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಒಂದು ಚಾನಲ್ ಇದಾಗಿರ್ತಕ್ಕಂಥದ್ದು, ಜನಮಾನಸದಲ್ಲಿ ಉಳಿತಕ್ಕಂಥ ಚಾನಲ್ ಇದಾಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸ್ತೇನೆ.
ಕರ್ನಾಟಕದಲ್ಲಿ guarantee news ಕಳೆದ ನಾಲ್ಕು ತಿಂಗಳಲ್ಲಿ ಅತಿ ವೇಗವಾಗಿ ಕನ್ನಡ ಪರ ಮತ್ತು ರೈತ ಪರ, ಜನಪರ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಅಂತಕ್ಕಂಥ ಬಿರುದನ್ನು ಪಡ್ಕೊಂಡಿದೆ. ಹೀಗೆ guarantee news ಹೆಚ್ಚು ಹೆಚ್ಚು ಕನ್ನಡಿಗರ ಮೆಚ್ಚಿನ ಚಾನೆಲ್ ಆಗಿ ಬೆಳೀತಾ ಇದೆ. ಹೀಗೆ ರಾಜ್ಯದಲ್ಲಿ ನಂಬರ್ ಒನ್ ಚಾನಲ್ ಆಗಿ ಬೆಳಿಬೇಕು ಅಂತ ಹೇಳಿ ನಾವಾದರೂ ಕೂಡ ಆಶಿಸ್ತೀವಿ. ಇನ್ನೂ ಹೆಚ್ಚಿನ ಒಂದು ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಗ್ಯಾರಂಟಿ ನ್ಯೂಸ್ಗೆ ನಮ್ಮೆಲ್ಲರ ಆಶೀರ್ವಾದ ಆಶಯ ಆಶಯ ಇರುತ್ತೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.